ಇಲ್ಲಿ ಕೂಡ ಟೈಪ್ ಮಾಡ್ಬೋದು, ಹ್ಯಾಂಡ್ಸ್ ರೈಸ್ ಮಾಡ್ಬೋದು.
ನಮಸ್ತೆ ಗುರುಜಿ, ರಾಘವೇಂದ್ರ ಅಂತ
ನಮಸ್ಕಾರ. ಹೇಳಿ ಸರ್.
ಸಿರ್ಸಿಯಿಂದ. ಈಗ ನೀವು ಜ್ಞಾನವನ್ನ ಅಥವಾ ವೇದಾಂತವನ್ನ ಕಲೀಲಿಕ್ಕೆ ಅದನ್ನ ಕ್ರಮಬದ್ಧವಾಗಿ ಮತ್ತು ಸಮಗ್ರವಾಗಿ ಅಧ್ಯಯನ ಮಾಡ್ಬೇಕಂತ ಹೇಳ್ತೀವಿ. ಇವಾಗ online ಮಾಧ್ಯಮದ ಮೂಲಕ ನಾವು ಯಾವ ಹಂತದವರೆಗೆ ನಾವು ಈ ತರ ಕಲಿಕೆಯನ್ನು ಮುಂದುವರ್ಸ್ಕೊಂಡು ಹೋಗ್ಬೋದು, ಅದ್ರ ಬಗ್ಗೆ ಸ್ವಲ್ಪ ನೀವು
online ಮುಖಾಂತರ
ಯಾವ ಹಂತದವರೆಗೆ ನಾವು ಈ ನಮ್ಮ ಕಲಿಕೆಯನ್ನ ಮುಂದುವರ್ಸ್ಕೊಂಡು ಹೋಗ್ಬೋದು ಅಥವಾ ಮುಂದೆ ನಾವು ಹೇಗೆ ಅದನ್ನ ನಡ್ಸ್ಕೊಂಡು ಹೋಗ್ಬೇಕು ಸ್ವಲ್ಪ ಮಾಹಿತಿ.
Vedanta ಅಂದಾಗ ಶಬ್ದ ಪ್ರಮಾಣ ಅಂತಂದ್ವಿ. ಶಬ್ದ ಪ್ರಮಾಣ ಹೇಗ್ ವರ್ಕ್ ಆಗತ್ತೆ ಅಂತ ಎರಡು ರೀತಿಯಲ್ಲಿ ಇವತ್ತು ನಾವು ನೋಡಿದ್ವಿ. ಶಬ್ದ ಪ್ರಮಾಣ ವರ್ಕ್ ಆಗೋದು ಒಂದು ಓದುವ ಮೂಲಕ, ಅಧ್ಯಯನದ ಮೂಲಕ, ಇನ್ನೊಂದು ಶ್ರವಣದ ಮೂಲಕ, ಇನ್ನೊಬ್ಬರ ವಿಚಾರವನ್ನ ಕೇಳೋದ್ರ ಮೂಲಕ. ಅದು ಲೌಕಿಕವೇ ಆಗ್ಲಿ ವೈದಿಕವೇ ಆಗ್ಲಿ. ಹಾಗಾಗಿ ನೀವು online ಮೂಲಕ ಇವತ್ತು ನೀವು ಮಾಡ್ತಾ ಇರೋದೇನಾದ್ರು ಕೂಡ ಶ್ರವಣವನ್ನೇ ಮಾಡ್ತಾ ಇದ್ದೀರ. ನಾನಿರ್ಬಹುದು ಅಥವಾ ಇನ್ನೊಬ್ರು ಇರ್ಬೋದು, ಇನ್ನೊಬ್ರು ಇರ್ಬೋದು, ಯಾರೇ ಆಗ್ಲಿ, ಗುರುಗಳು ಅಂತ ಯಾರು ಇರ್ತಾರೋ ಅವರ ಒಂದು ಶಬ್ದ, ಅವರು ಉಪಯೋಗಿಸಿರುವಂತಹ ಪದ ಸಮೂಹಗಳು, ಈ ಐದು ವಿಚಾರಗಳನ್ನ ಹೊಂದಿ ತಾತ್ಪರ್ಯವನ್ನ ನಿರ್ಣಯ ಮಾಡಿ ಅವ್ರು ಹೇಳ್ತಾ ಇರುವಂತಹ ವಿಚಾರಧಾರೆ ನಿಮ್ಗೆ ಏನ್ ಬರ್ತಾ ಇದೆ ಹೇಳ್ತಾ ಇದ್ದ ಹಾಗೇನೆ ಮನಸ್ಸಿನಲ್ಲಿ ಒಂದು ಚಿಂತನೆ, ಒಂದು ಥಾಟ್, ಒಂದು ವೃತ್ತಿಯನ್ನ ನಿರ್ಮಾಣ ಮಾಡ್ತಾ ಇದೆ. ಹಾಗಾಗಿ Vedanta ಅದು online ಆಗ್ಲಿ ಆಫ್ಲೈನ್ ಆಗ್ಲಿ, ಆಫ್ಲೈನ್ ಇದ್ದು ಫೇಸ್ ಟು ಫೇಸ್ ಇದ್ರೆ ಆ ಗುರುಗಳು ನಿಮ್ಮ ಮುಖದಲ್ಲಿ ನಿಮ್ಗೆ ಅರ್ಥ ಆಗಿದೆಯಾ ಇಲ್ವಾ ಅಂತ ನೋಡಿ ನಿಮಗೆ ಹೊಂದಿಸುವ ರೀತಿಯಲ್ಲಿ ಹೆಚ್ಚು ಮಾತಾಡಬಹುದು. ಆ ಪಾಸಿಟಿವಿಟಿ, ಆ ಪಾಸಿಬಿಲಿಟಿ ಹೆಚ್ಚಿರುತ್ತೆ. ಯಾಕಂದ್ರೆ ಅದರಲ್ಲೂ 500 ಜನ ಇದೆ ಅಂದ್ರೆ ಒಬ್ಬೊಬ್ಬರದನ್ನು ನೋಡೋದು ಕಷ್ಟ. ಅಲ್ಲಿ ಫೀಲ್ ಸ್ವಲ್ಪ ಬೇರೆ ಇರುತ್ತೆ, ಯಾಕಂದ್ರೆ ಡಿಸ್ಟ್ರಾಕ್ಷನ್ಸ್ ಗಳಿರೋದಿಲ್ಲ. ಫಿಸಿಕಲ್ ಇದ್ದಾಗ ಬೇರೆ ಮನೆಯನ್ನೆಲ್ಲ ಬಿಟ್ಟು ಆ ಸ್ಥಳಕ್ಕೆ ಹೋಗಿರ್ತೀವಿ, ಮನೆಯ ವಿಚಾರಗಳನ್ನೆಲ್ಲ ಬಿಟ್ಟಿರ್ತೀವಿ, ಟಿವಿ ಆಗ್ಲಿ ಮನೆಯವರಾಗ್ಲಿ ಯಾರು ಇರೋದಿಲ್ಲ. ಅಲ್ಲಿ ಹೋಗಿ ಕೂತಾಗ ನಮ್ಮ ಮನಸ್ಸು ಸಿದ್ಧವಾಗಿರುತ್ತೆ, ಕೂತಿರ್ತೀವಿ. ಹಾಗಾಗಿ ಗ್ರಾಸ್ಪಿಂಗ್ ಪವರ್ ಜಾಸ್ತಿ ಇರುತ್ತೆ. ಆದ್ರೆ ಮನೆಯಲ್ಲೇ ನೀವು ಆ ವಾತಾವರಣವನ್ನ ನಿರ್ಮಾಣ ಮಾಡಿಕೊಂಡು online ಮೂಲಕನೇ ಕೂಡ ನೀವು ಈ ಮನಸ್ಸಿನ ನಿರ್ಮಾಣವನ್ನ ಮಾಡಿಕೊಂಡು ರೆಡಿನೆಸ್ ಇದ್ರೆ online ಅಲ್ಲೂ ಕೂಡ ನಿಮಗೆ ಏನ್ ಆಗಬೇಕು ಅದಾಗತ್ತೆ. ಯಾಕೆ ಅಂದ್ರೆ ಇದು online offline mode ಅನ್ನೋದಲ್ಲ ಮುಖ್ಯ, ಥಾಟ್ ಆಗುವಂಥದ್ದು ಮುಖ್ಯ. ನೀವು ಕೇಳಿದಂಥದ್ದು ವೇದಾಂತದ್ದು. ಆ ನಾನೇ ಬ್ರಹ್ಮವಾಗಿದ್ದೀನಿ, ಅಹಂ ಬ್ರಹ್ಮಾಸ್ಮಿ ಎನ್ನುವಂತಹ ಬ್ರಹ್ಮಾಕಾರ ವೃತ್ತಿ, ಅಖಂಡಾಕಾರ ವೃತ್ತಿ ಜನರೇಟ್ ಆಗ್ಬೇಕು. ಅದಕ್ಕೆ ನೀವು ಹೋಗಬೇಕು ಅನ್ನೋದಲ್ಲ, ಆ ವೃತ್ತಿ ಜನರೇಟ್ ಆದಾಗ ಆಗತ್ತೆ ಅನ್ನೋದು ಕಾರಣ. ಆ ವೃತ್ತಿ ಜನರೇಟ್ ಶಬ್ದದಿಂದ ಆಗತ್ತೆ. ಆ ಶಬ್ದ ಒಬ್ಬರು ಗುರು ಶಿಷ್ಯನಿಗೆ ಹೇಳುವಂತಹ ಮಾತಿನಿಂದ ಆಗತ್ತೆ. ಆ ಮಾತು ಈ ತಾತ್ಪರ್ಯ ನಿರ್ಣಯ ಮತ್ತು ಲಿಂಗಗಳನ್ನ ಇಟ್ಕೊಂಡು ಆ ಸೂಚ್ಯವಾಗಿ ಬಂದು ಆ ಯಾವ ಕ್ಷಣದಲ್ಲಿ ಆಗತ್ತೋ ಹಾಗಾಗತ್ತೆ. ಹಾಗಾಗಿ ವೇದಾಂತದ ಅಧ್ಯಯನ ಕ್ರಮಬದ್ಧವಾಗಿ ನೀವು ತತ್ವಬೋಧ ಇರ್ಬೋದು, ಆತ್ಮಬೋಧ ಇರ್ಬೋದು, ವಿವೇಕ ಚೂಡಾಮಣಿ ಇರ್ಬೋದು, ಭಗವದ್ಗೀತೆ ಇರಬಹುದು, ಉಪನಿಷತ್ತುಗಳು, ಬ್ರಹ್ಮಸೂತ್ರ ಎಲ್ಲವನ್ನೂ ಕೂಡ. ಯಾಕಂದ್ರೆ ಇವತ್ತು ನಾವು ಹಿಂದಿನ ಕಾಲದಲ್ಲಿ online ಇರ್ಲಿಲ್ಲ ಅದಕ್ಕೆ. ಆದ್ರೆ ಇವಾಗ ಈ ಒಂದು ಆಪರ್ಚುನಿಟಿ, ಅವಕಾಶ ಇದೆ. ಅದ್ಭುತವಾದಂತಹ ಟೀಚರ್ಸ್, ವರ್ಲ್ಡ್ ಕ್ಲಾಸ್ ಟೀಚರ್ಸ್ ಎಲ್ಲರೂ ಕೂಡ ನಮಗ್ ಸಿಗ್ತಾರೆ. ಮುಂಚೆ ಹೀಗಿತ್ತ, ನಮ್ಗೆ ಹತ್ರ ಇದ್ದವ್ರ ಹತ್ರನೇ ನಾವು ಪಡಿಬೇಕು, ಅವ್ರು ಎಷ್ಟು ಕಾಂಪಿಟೆಂಟ್ ಇದ್ರೋ ಪಡಿಬೇಕು. ಆದ್ರೆ ಇವತ್ತು ವರ್ಲ್ಡ್ ಕ್ಲಾಸ್ ಟೀಚರ್ಸ್ ಎಲ್ಲರೂ ಕೂಡ ನಮಗ್ ಸಿಗೋ ತರದಿದ್ದಾರೆ. ಅವ್ರ ಭಾಷಣವನ್ನ, ಪ್ರವಚನವನ್ನ ನಾನ್ ಕೇಳಿಸ್ಕೋಬೇಕಾದ್ರೆ ಹೆಂಗ್ ಕೇಳಿಸ್ಕೋಬೇಕು? ಕೃಷ್ಣ ಅರ್ಜುನನಿಗೆ ಭಗವದ್ಗೀತೆ ಹೇಳ್ತಾ ಇದ್ದಾನೆ ಅಂತ ಓದಿದ್ರೆ ನಮ್ಗೆ ಆಗೋದಿಲ್ಲ. ನಾನು ಓದುವಾಗ ಕೃಷ್ಣ ನನಗೆ ಹೇಳ್ತಾ ಇದ್ದಾನೆ ಅಂತ ಓದಿದಾಗ, ಅಧ್ಯಯನ ಮಾಡಿದಾಗ ಆಗಾಗ. ಹಾಗೆ ಯಾವುದೇ ಒಬ್ಬ ಪ್ರವಚನಕಾರ ಅಥವಾ ಉಪನ್ಯಾಸಕ ಹೇಳ್ತಾ ಇದ್ದಾಗ ಈ ವಿಚಾರಗಳು ನನಗೆ ಅನ್ನುವಂತಹ ವಿಚಾರದಲ್ಲಿ ನಾನು ಅಧ್ಯಯನ ಮಾಡಿದಾಗ, ಶ್ರವಣ ಮಾಡಿದಾಗ ಜ್ಞಾನ ಆಗತ್ತೆ. ಎಲ್ಲಿವರೆಗೂ ಕರ್ಕೊಂಡು ಹೋಗುತ್ತೆ? ಪರಿಪೂರ್ಣತೆವರೆಗೂ ಕರ್ಕೊಂಡು ಹೋಗುತ್ತೆ. ಆದ್ರೆ ಲಿವಿಂಗ್ ಗುರು is important. ಯಾಕೆ ಅಂತಂದಾಗ ನಿಮ್ಗೆ ಸಂಶಯಗಳು ಬಂದಾಗ ಒಂದು ಪ್ರಶ್ನೆ ಮಾಡೋದಕ್ಕೆ, ಯಾಕಂದ್ರೆ ನಿಮ್ಗೆ ಯಾರೊಬ್ಬ ವರ್ಲ್ಡ್ ಕ್ಲಾಸ್ ಟೀಚರ್ ಯಾರೊಬ್ರು ಸ್ಯಾನ್ ಫ್ರಾನ್ಸಿಸ್ಕೋದಲ್ಲಿರೋರು, ನ್ಯೂಯಾರ್ಕ್ ಅಲ್ಲಿರೋರು ಆಗತ್ತೆ. ಅವ್ರು ಹೇಳೋದು ಮಾತ್ರ ನಿಮ್ಗೆ ಎಷ್ಟೊಂದು ಇಷ್ಟ ಆಯ್ತು, ಅರ್ಥ ಆಯ್ತು, ಒಂದೊಂದು ವಿಷಯ ಅರ್ಥ ಆಗಿಲ್ಲ. ನೀವು ಇನ್ನೊಬ್ಬರನ್ನ ಕೇಳಿದ್ರೆ ಅವ್ರು ಏನ್ ಹೇಳ್ಬೋದು? ಅವ್ರು ಹೇಳಿದ್ರೆ ನನ್ನ ಹತ್ರ ಯಾಕೆ ಬಂದು ಕೇಳ್ತಿದ್ರೆ ಅವ್ರನ್ನ ಕೇಳಿರ್ಬೋದು. ಅವ್ರ ಆಕ್ಸೆಸಿಬಿಲಿಟಿ ನಿಮ್ಗೆ ಇಲ್ದಲೇ ಇರಬಹುದು. ಹಾಗಾಗಿ ಆಕ್ಸೆಸಿಬಲ್ ಗುರು ಇದ್ರೆ ಒಳ್ಳೇದು. ನಿಮಗೆ ಸಿಗುವಂತಹ ಗುರು ಇದ್ರೆ, ಅದು ದೂರವಾಣಿ ಮೂಲಕ ನೇರವಾಗಿ ಈ ತರ ಇದ್ರೆ ಒಳ್ಳೇದು. ಅದರ್ವೈಸ್ ಸ್ವಲ್ಪ ಮಟ್ಟಿಗೆ ಕರ್ಕೊಂಡು ಹೋಗುತ್ತೆ. Living guru is very important. ಯಾಕೆಂದ್ರೆ ಇದರಲ್ಲಿ ಶ್ರವಣವಷ್ಟೇ ಅಲ್ಲ, ಮನನವೂ ಆಗಿ ನಿಧಿಧ್ಯಾಸನಕ್ಕೆ ನಮ್ಮನ್ನು ಕರ್ಕೊಂಡು ಹೋಗುತ್ತೆ. ಸೊ ಕರ್ಕೊಂಡು ಹೋಗುತ್ತೆ, ಒಂದಷ್ಟು ದೂರದವರೆಗೂ ಕರ್ಕೊಂಡು ಹೋಗುತ್ತೆ. ನಮ್ಮ ಪ್ರಯತ್ನ ಎಷ್ಟಿರುತ್ತೋ ಅಷ್ಟು. ಹಾಗಾಗಿ ಖಂಡಿತ ಸಿಕ್ಕಿದ್ರೆ ಹತ್ರದಲ್ಲಿ live physical go, otherwise no issues, online ಖಂಡಿತ ಮುಂದುವರಿಸಬಹುದು. ಇನ್ಯಾವ್ದಾದ್ರು ಪ್ರಶ್ನೆಗಳಿದೆಯಾ?
ನಮಸ್ತೆ ಪ್ರಮೋದ್.
ನಮಸ್ತೆ. ನಿನ್ ಮಾತು ಕೇಳಿಸ್ತಾ ಇಲ್ಲ?
ಹಲೋ, ಇವಾಗ ಕೇಳಿಸ್ತಾ ಇದೆಯಾ?
ಹಾ, ಈಗ ಕೇಳಿಸ್ತಾ ಇದೆ.
ನಮಸ್ತೆ ಪ್ರಮೋದ್ ಜಿ, ನಾನು ಹಂಸ. ಇವಾಗಿರೋ ಸೋಷಿಯಲ್ ಮೀಡಿಯಾ, ವಾಟ್ಸಪ್ಪು, ಈ ನ್ಯೂಸು ಇದೆಲ್ಲ ಶಬ್ದ ಅಂತ ತಗೊಂಡ್ರೆ ಅದೆಲ್ಲ ಯಾವ್ದು ಈ ಕಂಡೀಷನ್ಸ್ ನೀವು ಇವತ್ತು ಹೇಳಿದ್ದನ್ನ ಮ್ಯಾಪ್ ಮಾಡಿ ನೋಡಿದ್ರೆ ಯಾವ್ದು ಪ್ರಮಾಣ ಅಲ್ಲ ಅಂತ ಅನ್ನೋ ಇನ್ಫಾರ್ಮೇಶನ್ ನಮಗೆ ಆಕ್ಚುಲಿ will be easily ಇವಾಗ.
ಹಾ ಹಾ
ಯಾಕಂದ್ರೆ ಎಲ್ರು ಇವಾಗ ಸೋಷಿಯಲ್ ನೆಟ್ವರ್ಕ್ ಅಲ್ಲಿ ಇರೋ 1000 friends that defines their friendship network ಅನ್ಕೋತಾರೆ, ಇಲ್ಲ ಲೈಕ್ಸ್ ನ. ಸೊ ಇದೆಲ್ಲ ಪ್ರಮಾಣ ಅಂತ ಅನ್ಕೊಳ್ಳೋ ಏಜ್ ಅಲ್ಲಿ ನೀವ್ ಇವತ್ತು ಹೇಳಿದ್ದು ಶಬ್ದ ಪ್ರಮಾಣಕ್ಕಿರೋ ಆ ಕಂಡೀಷನ್ಸ್ ಇದೆಯಲ್ಲ, that I think clarifies to many people in the age of social media that ಯಾವ್ದನ್ನ ನಾವು ಪ್ರಮಾಣವಾಗಿ ತಗೋಬೇಕು, ಯಾವ್ದನ್ನ ಪ್ರಮಾಣವಾಗಿ ತಗೋಬಾರ್ದು ಅನ್ನೋದು.
ವೆರಿ ಟ್ರೂ.
So can this be extended saying that ಇವಾಗ ಸೋಷಿಯಲ್ ಮೀಡಿಯಾ ಅದೆಲ್ಲಾನೇ ಇವಾಗ ನಮಗೆ ಇನ್ಫಾರ್ಮೇಶನ್ ಸೋರ್ಸ್. ಇವಾಗ ಈ ಕಂಡೀಷನ್ ಆದ್ಮೇಲೆ ಅಪ್ಲೈ ಮಾಡಿ ನೀನ್ ಎಷ್ಟು ಮಟ್ಟಿಗೆ ಇದನ್ನೆಲ್ಲ ನಂಬೋದು ನಂಬಾರ್ದು ಅನ್ನೋ ತರ ಒಂದ್ ಕನ್ಕ್ಲೂಷನ್ ಬರಕ್ ಆಗತ್ತಾ?
ಹೌದು, ವೆರಿ ನೈಸ್ ಕ್ವಶನ್, ತುಂಬಾ ಒಳ್ಳೆ ಪ್ರಶ್ನೆ. ಇದರಲ್ಲಿ ಎರಡು ವಿಚಾರ ಆಯ್ತು. ಸ್ವಲ್ಪ ಮ್ಯೂಟ್ ಮಾಡ್ಕೊಂಡು ಒಳ್ಳೆ. ಹಾ, ಎರಡು ವಿಚಾರ ಆಯ್ತು, ಲೈಕ್ಸು, ಫಾಲೋವರ್ಸು, ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ಈ ತರದ್ದು. ಇದು ಯಾವುದು ಕೂಡ ಜ್ಞಾನಕ್ಕೆ ಅಲ್ಲ, ಭಾವನೆಗೆ. ನನಗೆ ನನ್ನ ಸ್ನೇಹಿತ ಏನೋ ಒಂದು ಹೇಳಬೇಕು, ನನ್ನ ಸ್ನೇಹಿತ ಕೊಡುವಂಥದ್ದು. These are all opinions, these are not sources of knowledge. First and foremost ಒಪಿನಿಯನ್ಗೂ ನಾಲೆಜ್ಗೂ ವ್ಯತ್ಯಾಸ ಇದೆ, ಪರ್ಸ್ಪೆಕ್ಟಿವ್ಗೂ ನಾಲೆಜ್ಗೂ ವ್ಯತ್ಯಾಸ ಇದೆ. ಆದ್ರೆ ಇವತ್ತಿನ ನೀವೇ ಹೇಳಿದಾಗ ಯುವಕರು ಅಥವಾ ಇವತ್ತಿನ ಜನರೇಷನ್ ಮಕ್ಕಳಿಗೆ ನಂಗೆ ಜ್ಞಾನ ಬೇಕಿಲ್ಲ, ನನಗೆ ಎಮೋಷನಲ್ ಸಪೋರ್ಟ್ ಬೇಕು, ನನಗೆ ಯಾರೋ ಒಬ್ರು ಹೊಗಳ್ತಾರೆ, ಯಾರೋ ಒಬ್ರು ಲೈಕ್ ಮಾಡ್ತಾರೆ, ಯಾರೋ ಒಂದು 10 ಜನ ಫಾಲೋ ಮಾಡ್ತಾರೆ ಅಂತ ಖುಷಿ ಆಗತ್ತೆ. ಸೊ ಖುಷಿ ಆಗೋದಕ್ಕೆ 100 ವಿಚಾರಗಳಿದೆ. ಖುಷಿ ಆಗೋದಕ್ಕೆ ಒಬ್ರು ಏನೋ ಒಂದು ಮಾಡ್ತಾರೆ, ಕುಡಿಯಕ್ ಹೋಗ್ತಾರೆ, ಯಾರೋ ಒಬ್ರು ಸೇದಕ್ ಹೋಗ್ತಾರೆ, ಯಾರೋ ಒಬ್ರು ಡ್ರಗ್ಸ್ ತಗೊಳಕ್ ಹೋಗ್ತಾರೆ, ಯಾರೋ ಒಬ್ರಿಗೆ ಈ ತರದ್ ಬೇಕಾಗತ್ತೆ. ಸೊ ಈ ಖುಷಿಯನ್ನ ಕೊಡೋದಕ್ಕೆ ಯಾವ್ಯಾವ್ದನ್ನು ಮಾಡೋದು ಅದು ಬೇರೆ ವಿಚಾರ, ಅದೇ that is the completely different topic. ಆದ್ರೆ ಯಾರೋ ಒಬ್ರು ಏನೋ ಒಂದು ಹೇಳುವಂತಹ ವಿಚಾರನ ಅದನ್ನೇ ಸತ್ಯ ಅಂತ ತಗೊಂಡು ಹಲವಾರು ಜನ ಇವತ್ತು ನಡೀತಿದಾರಲ್ಲ, that is what is we want to make the students understand. Knowledge and opinion. ಜ್ಞಾನಕ್ಕೂ ಒಪಿನಿಯನ್ಗೂ ವ್ಯತ್ಯಾಸ ಇರೋದು. ಯಥಾರ್ಥವಾಗಿರುವಂಥದ್ದು ಜ್ಞಾನ, ಅವರಿಗೆ ಅನ್ನಿಸಿದ್ದನ್ನ ಹೇಳುವಂಥದ್ದು ಒಪಿನಿಯನ್. ನಮಗೆ ನೆನಪಿರೋ ಹಾಗೆ ಆ ಎಲಿಫೆಂಟ್ ಸ್ಟೋರಿ ನಿಮಗೆ ನೆನಪಿದ್ರೆ, 6 ಜನ ಬ್ಲೈಂಡ್, ಅವ್ರಿಗೆ ಅನ್ಸಿದ್ದನ್ನ ಹೇಳಿದ್ರು. ನಮ್ಮ ಸ್ನೇಹಿತರು ಇರ್ಬೋದು, ನಮ್ಮ ಸುತ್ತಮುತ್ತ ಇರೋರು ಏನ್ ಹೇಳ್ತಾರೆ, ನನ್ ಪ್ರಕಾರ ನೀನ್ ಇವಾಗ ಹಾಕೊಂಡಿರೋದು ಯಾಕೋ ಹೀಗಿದ್ರೆ ಚೆನ್ನಾಗಿರ್ತಿತ್ತು ಅವ್ರ ಪ್ರಕಾರ. That means it is their perspective, it is an opinion, it is not as it is. So ಹಾಗಾಗಿ ಅದು ಯಥಾವತ್ ಜ್ಞಾನ ಅಲ್ಲ. ಪ್ರಮಾ ಅಂದಾಗ್ಲೇ ನಾವ್ ಏನಂತ ಹೇಳಿದ್ವಿ, ಅನಧಿಗತ ಅಂದ್ರೆ ಅದು ಶಬ್ದ ಅಂತ ಹೇಳ್ದಾಗ್ಲೇನೆ ಬೇರೆ ಯಾವುದ್ರಿಂದನೂ ಸಿಕ್ಕಬಾರದು. ಮೊದಲನೇ ಕಂಡೀಷನ್ ಅದು. ನಮಗೆ ಬರುವಂತಹ ಜ್ಞಾನ ಬೇರೆ ಪ್ರಮಾಣಗಳಿಂದ ಸಿಕ್ಕಬಾರದು, ಅದನ್ನೇ ಶಬ್ದ ಅಂತೀವಿ. ಅಬಾಧಿತ, ಹೇಳಿದ್ದು ನೆಗೆಟ್ ಆಗಬಾರದು. ಯಾವುದೋ ಒಬ್ಬ ವ್ಯಕ್ತಿ ಏನೋ ಒಂದು ಹೇಳಿದ್ದ ಅಂದ್ರೆ ಅದನ್ನ ಇವತ್ ನಾನು ಹೇಳಿದ ಹಾಗೆ ಆ ವ್ಯಕ್ತಿನೇ ಆಗ್ಲಿ, ಬೇರೆ ವ್ಯಕ್ತಿನೇ ಆಗ್ಲಿ, ಅಥವಾ ನನ್ನ ಅರಿವಿನಿಂದನೇ ಆಗ್ಲಿ ನೆಗೆಟ್ ಆಗಬಾರದು. ಅಸಂದಿಗ್ಧ, ಸಂಶಯ ರಹಿತವಾಗಿರ್ಬೇಕು. ಸ್ಮೃತಿ ವಿಲಕ್ಷಣ ಮತ್ತು ಪ್ರಮಾಣಜನ್ಯ ಅನುಭವ ರೂಪ ಇದಿದ್ರೆ ಮಾತ್ರ ಪ್ರಮಾಣ. That is why ನಾವು ಅವತ್ತೇ ಹೇಳುವಾಗ ಅದೇ ಹೇಳಿದ್ದು, ಜ್ಞಾನದ ಸ್ವರೂಪವನ್ನ ಅರ್ಥ ಮಾಡ್ಕೊಂಡ್ಬಿಟ್ರೆ you get to know. Social ಮೀಡಿಯಾದಲ್ಲಿ ಯಾವ್ದೋ ವಿಚಾರ ಬರುತ್ತೆ, ಇದು ಪ್ರಮಾಣ ಅಂದ್ರೆ ಪ್ರಮಾಣವೋ ಶಬ್ದ ಪ್ರಮಾಣವೋ ಅಲ್ವೋ. ಈ ವಿಚಾರಧಾರೆ ನನಗೆ ಈಗ ಉದಾಹರಣೆಗೆ ಯಾವುದೋ ಒಂದು ಅನ್ಕೋಣ ಸುಮ್ನೆ, ಒಬ್ಬ ವೆಸ್ಟರ್ನ್ ಫಿಲಾಸಫರ್ ಏನೋ ಒಂದು ಬರ್ದಿದ್ದಾನೆ, ಒಂದು ಒಳ್ಳೆ ಕೋಟ್ ಬರ್ದಿದ್ದಾನೆ, ರೂಮ್ ಇದು ಇಟ್ಕೋಣ, the ground of the self and the ground of God are one and the same. ಅಂದ್ರೆ ನನ್ನ ಒಂದು ಆತ್ಮ ಮತ್ತು ಭಗವಂತನ ಒಂದು ಆತ್ಮ ಎರಡೂ ಒಂದೇ ಅಂತ. ನಾನು ನಂದನ್ ತಗೊಂಡಿಲ್ಲ, ಬೇಕು ಅಂದ್ರೆ ತಗೊಳ್ಳಿಲ್ಲ, ಭಾರತೀದ್ದು ಬೇರೆದನ್ನು ತಗೊಂಡಿದ್ದೀನಿ. ಏನಕ್ಕೆ ಆಯ್ತು, ಈ ಒಂದು ಸೆಂಟೆನ್ಸ್ ನ ಓದಿದ್ರಿ, ಇದು ಶಬ್ದ, ಇದು ಶಬ್ದ ಹೌದು, ಆದ್ರೆ ಶಬ್ದ ಪ್ರಮಾಣವ ನೋಡೋಣ. ಈ ಸೆಂಟೆನ್ಸ್ ನಲ್ಲಿರುವಂತಹ ಮೀನಿಂಗು ನಮಗೆ ಪ್ರತ್ಯಕ್ಷವಾಗಿ ಸಿಗತ್ತಾ? ಸಿಗಲ್ಲ. ಪ್ರತ್ಯಕ್ಷವಾಗಿ ಗಾಡ್ ಕಾಣಿಸೋದೇ ಇಲ್ಲ, ಪ್ರತ್ಯಕ್ಷವಾಗಿ ನನಗೂ ಹೋಲಿಸ್ಕೊಳ್ಳೋದಿಲ್ಲ. ಅನುಮಾನದಲ್ಲಿ ಸಿಗತ್ತಾ? ಇನ್ಫರ್ ಮಾಡಕ್ಕಾಗತ್ತಾ? ಆಗಲ್ಲ. ಅರ್ಥಾಪತ್ತಿಯಲ್ಲಾಗತ್ತಾ? ಉಪಮಾನದಲ್ಲಾಗತ್ತಾ? ಅಥವಾ ಅನುಪಲಬ್ಧಿಯಲ್ಲಾಗತ್ತಾ? ಆಗಲ್ಲ. ಹಾಗಾಗಿ ಈ ಐದೂ ಪ್ರಮಾಣಗಳಿಗೆ ಸಿಗದಂತಹ ವಿಚಾರವನ್ನ ಹೇಳ್ತಾರೆ.
ಹಾಗಾಗಿ ಓಕೆ, ಟಿಕ್. ನೆಕ್ಸ್ಟ್, ಅದು ಅನಧಿಗತ, ಅಬಾಧಿತ. ಇಲ್ಲಿ ಹೇಳಿರುವಂತಹ ವಿಚಾರವನ್ನ ಬಾಧೆ ಮಾಡುವಂತಹದ್ದು ಯಾವ್ದಾದ್ರು ಇದೆಯಾ, ನೆಗೆಟ್ ಮಾಡುವಂಥದ್ದು ಯಾವ್ದು ಇದೆಯಾ, ಚೆಕ್ ಮಾಡಬೇಕು, ಟೆಸ್ಟ್ ಮಾಡಬೇಕು, ಮನನ ಮಾಡಬೇಕು. ಆಗ ಗೊತ್ತಾಗತ್ತೆ ಇದು ಅನಧಿಗತ, ಅಬಾಧಿತ, ಸಂಶಯರಹಿತವ. ಆಗ ಬರುವಂಥದ್ದು ಈ ಜ್ಞಾನ, ಅಂದ್ರೆ ಆ ವಾಕ್ಯ ಬರುವಂಥದ್ದು ಪ್ರಮಾಣವೋ ಪ್ರಮಾಣವಲ್ವೋ. ಎಲ್ಲವೂ ಶಬ್ದವೇ, ಆದ್ರೆ ಶಬ್ದವೆಲ್ಲವೂ ಪ್ರಮಾಣವಲ್ಲ. ಹಾಗಾಗಿ ಶಬ್ದ ಪ್ರಮಾಣ ನೀವೇ ಹೇಳಿದ ಹಾಗೆ ಯಾವುದೇ ಒಂದು ಸೋರ್ಸ್ ಬಂದ್ರೆ ಅದು ಪ್ರಮಾಣವೋ ಪ್ರಮಾಣವಲ್ವೋ. Is it in the gambit of other pramanas, means of knowledge, or is it an exclusive? ಯಾಕಂದ್ರೆ ಶಬ್ದ ಪ್ರಮಾಣ is an independent ಪ್ರಮಾಣ, ಸ್ವತಂತ್ರ ಪ್ರಮಾಣ. ಅದಕ್ಕೆ ಬೇರೆದರ ಕೊಲಾಬರೇಷನ್ ಕೊರಾಬರೇಷನ್ ಯಾವುದೂ ಬೇಕಿಲ್ಲ. ಸ್ವತಂತ್ರವಾಗಿ ಆ ವಿಷಯವನ್ನ ಹೇಳೋದಕ್ಕೆ, ಸ್ಥಾಪನೆ ಮಾಡೋದಕ್ಕೆ ಇರ್ಬೇಕು. ಅದ್ರ ಬಗ್ಗೆ ನಾವಿನ್ನೂ ನಾಳೆ ಹೆಚ್ಚು ನೋಡ್ತೀವಿ. ಸೊ ಹಾಗಾಗಿ ನೀವು ಹೇಳಿದ ಹಾಗೆ ಯಾವುದೇ ಒಂದು ವಿಷಯ ಬಂದ್ರೆ ಅದು ಶಬ್ದ ಪ್ರಮಾಣವೋ ಅಲ್ವೋ ಅಂತ ಚೆಕ್ ಮಾಡ್ಕೊಳ್ಳುವಂಥದ್ದು ಮುಖ್ಯ. ಅದನ್ನ ಸ್ಟೂಡೆಂಟ್ಸ್ ಗಳಿಗೆ ಅಥವಾ ಇವತ್ತಿನ ಯೂತ್ಗೆ ತಿಳಿಸಿದಾಗ ಒಪಿನಿಯನ್ಗೂ ಮತ್ತೆ ರಿಯಾಲಿಟಿಗೂ ವ್ಯತ್ಯಾಸ ಗೊತ್ತಾಗುತ್ತೆ. ಒಪಿನಿಯನ್ ಅನ್ನ ಒಪಿನಿಯನ್ ಆಗಿ ತಗೊಂಡು, ಫೀಡ್ಬ್ಯಾಕ್ ಅನ್ನ ತಗೊಂಡು ಕರೆಕ್ಟಿವ್ ಮೆಷರ್ಸ್ ತಗೋಬಹುದು. ಅದರ ರಿಯಾಲಿಟಿಯಿಂದ ತಗೊಂಡು ಹಲವಾರು ಜನ ಡಿಪ್ರೆಷನ್ ಹೋಗೋದು, ಸೂಸೈಡಲ್ ಟೆಂಡೆನ್ಸಿಗೆ ಹೋಗೋದು ಕಡಿಮೆ ಆಗುತ್ತೆ. ಸೊ ವೆರಿ ಆ ರೀತಿಯಲ್ಲಿ ಅರ್ಥ ಮಾಡಿಸೋದು ಮುಖ್ಯ. ಇನ್ಯಾವ್ದಾದ್ರು ಪ್ರಶ್ನೆಗಳಿದೆಯಾ?
ನಮಸ್ತೆ ಗುರುಜಿ, ನಾನು ಭಾನುಮತಿ ಮಾತಾಡ್ತಿರೋದು.
ನಮಸ್ತೆ, ಹೇಳಿಮ್ಮ.
ಎಲ್ಲಾ ಗುರುಗಳು ಜ್ಞಾನಿಗಳ?
ಎಲ್ಲಾ ಗುರುಗಳು
ಜ್ಞಾನಿಗಳ?
ಜ್ಞಾನಿಗಳ ಅಂತ ಹೇಳಕ್ಕಿಂತ ಎಲ್ಲಾ ಜ್ಞಾನಿಗಳು ಗುರುಗಳಾಗಬಹುದು ಅಂತ ಹೇಳ್ಬೋದು. ಎಲ್ಲಾ ಗುರುಗಳು ಅಂತ ಹೇಳಿದಾಗ ನಾವ್ ಯಾರನ್ನ ಮನಸ್ಸನ್ನ ಇಟ್ಕೊಂಡು ಹೇಳ್ತಾ ಇದೀವಿ ಅನ್ನೋದು ಅವ್ರವ್ರಿಗೆ ಹೊಂದತ್ತೆ. ಸೊ ಹಾಗಾಗಿ ನಾವ್ ಎಲ್ಲರನ್ನೂ ಹೇಳೋದ್ ಕಷ್ಟ. ಯಾಕಂದ್ರೆ ಚಿಕ್ಕ ಮಗುನ್ ಕೇಳಿದ್ರೆ ತನ್ನ ಶಿಕ್ಷಕರನ್ನೇ ಗುರು ಅಂತ ಹೇಳುತ್ತೆ. ಯಾಕಂದ್ರೆ ಅದು ತಿಳಿಬೇಕಾಗಿರುವಂತಹ ವಿಷಯವನ್ನ ಆ ಟೀಚರ್ ಹೇಳ್ಕೊಡ್ತಾ ಇದ್ದಾರೆ. ಆದ್ರೆ ನಾವಿಲ್ಲಿ ಜ್ಞಾನಿ ಅಂತ ಮಾತಾಡ್ತಾ ಇರೋದು ಆತ್ಮವಿದ್ಯೆಯನ್ನ ತಿಳಿದಿರುವಂತವ್ರು, ಆತ್ಮಜ್ಞಾನಿಗಳಾಗಿರೋದ್ರಿಂದ ಅಂಥವ್ರನ್ನ ಗುರು ಅಂತ ಹೇಳ್ಬೇಕಾದ್ರೆ ಆ ಎಲ್ಲ ಗುರುಗಳು ಜ್ಞಾನಿಗಳ ಅನ್ನೋದಕ್ಕಿಂತ ಒಬ್ಬ ಗುರು ಆಗಬೇಕಾದ್ರೆ ಏನೇನ್ ಇರಬೇಕು ಅಂತ ಶಾಸ್ತ್ರ ಹೇಳಿದೆ. ಆ ಶಾಸ್ತ್ರ ಹೇಳಿರುವಂಥದ್ದನ್ನು ಮಾಡುವಂಥದ್ದು ಮುಖ್ಯವಾಗಿ ನಿಮಗೆ ಅರ್ಥ ಆಗೋದಕ್ಕೆ ಹಲವಾರು ಉಪನ್ಯಾಸ ಮಾಲಿಕೆಯಲ್ಲೂ ಅದನ್ನೇ ಹೇಳಿದೀನಿ. ನಿಮ್ಮ ಒಂದು ಮಗುವನ್ನ ಮ್ಯೂಸಿಕ್ ಟೀಚರ್ ಹತ್ರ ಕಳಿಸ್ಬೇಕು ಅಂದ್ರೆ ಆ ಮ್ಯೂಸಿಕ್ ಟೀಚರ್ ಅಲ್ಲಿ ನೀವು ಏನೇನೇನು ಎಕ್ಸ್ಪೆಕ್ಟ್ ಮಾಡ್ತೀರಾ? ಒಂದು, ಮೊದಲನೇದು ಅವರು ಕಲ್ತಿರ್ಬೇಕು, ವಿದೂಷಿಯೋ ವಿದ್ವಾಂಸರೋ ಆಗಿರ್ಬೇಕು. ಎರಡನೇದು, ಎವ್ರಿ ಡೇ ಪ್ರಾಕ್ಟೀಸ್ ಮಾಡ್ತಾ ಇರ್ಬೇಕು, ಅದನ್ನ ಅಭ್ಯಾಸ ಮಾಡ್ತಾ ಇರ್ಬೇಕು. ಮೂರನೇದು, ಅವರು ಕಲ್ತಿದರೆ ಅದನ್ನ ಹೇಳ್ಕೊಡಕ್ ಬರ್ಬೇಕು. ಶಾಸ್ತ್ರೀಯವಾಗಿ ಕಲ್ತಿರುವಂಥದ್ದನ್ನ ಶಾಸ್ತ್ರೀಯವಾಗಿ ಹೇಳ್ಕೊಡ್ಬೇಕು. ನಾಲ್ಕನೇದು, ಸೆಲ್ಫಿಶ್ ಗಿಲ್ಫಿಶ್ ಇರಬಾರ್ದು, ತುಂಬಾ ಮನಿ ಮೈಂಡೆಡ್ ಇರಬಾರ್ದು. ತಗೊಳ್ಳಿ ಬೇಕಾದ್ರೆ ದುಡ್ಡನ್ನ, ಆದ್ರೆ ಮನಿ ಮೈಂಡೆಡ್ ಆಗಿರ್ಬಾರ್ದು. ಈ ನಾಲ್ಕನ್ನ ನಾವು ಒಂದು ಮ್ಯೂಸಿಕ್ ಟೀಚರ್ ಇಂದ ಎಕ್ಸ್ಪೆಕ್ಟ್ ಮಾಡ್ತೀವಿ. ಹಾಗಾದ್ರೆ ಮಿನಿಮಮ್ ರಿಕ್ವೈರ್ಮೆಂಟ್ಸ್ ಈ ನಾಲ್ಕು ಗುರುವನಲ್ಲೂ ಇರ್ಬೇಕು. ಮಿನಿಮಮ್ ರಿಕ್ವೈರ್ಮೆಂಟ್ಸ್ ಮೊಟ್ಟ ಮೊದಲನೇದು ಏನಾಗಿರ್ಬೇಕು? ಅಲ್ಲಿ ವಿದ್ವಾಂಸರು ವಿದೂಷಿ ಹೇಗಾಗಿದ್ರು, ಇಲ್ಲಿ ಜ್ಞಾನಿಗಳು. ಯಾವ ಜ್ಞಾನಿಗಳು? ಆತ್ಮಜ್ಞಾನಿಗಳು. ಆತ್ಮಜ್ಞಾನ ಹೇಗಾಗತ್ತೆ? ಶಾಸ್ತ್ರದಿಂದಲೇ ಆಗತ್ತೆ. ಹಾಗಾಗಿ ಶಾಸ್ತ್ರವನ್ನ ತಿಳಿದವರಾಗಿರ್ಬೇಕು.
ಶಾಸ್ತ್ರದ ವಿಚಾರಧಾರೆಯನ್ನ ಪರಿಪೂರ್ಣವಾಗಿ ಅರ್ಥ, ಅವ್ರಿಗೆ ಪ್ರತಿಯೊಂದು ಶ್ಲೋಕ ಪ್ರತಿಯೊಂದು ಮಂತ್ರ ಗೊತ್ತಿರ್ಬೇಕು ಅಂತಲ್ಲ, ಶಾಸ್ತ್ರದ ತಾತ್ಪರ್ಯ ಗೊತ್ತಿದ್ದು ಅದರ ಒಂದು ವಿಚಾರಧಾರೆ ಗೊತ್ತಿರ್ಬೇಕು, ಶ್ರೋತ್ರಿಯ ಅಂತ ಹೇಳುತ್ತೆ. ಎರಡನೇದು, ಪ್ರಾಕ್ಟೀಸ್ ಮಾಡಿ ಅದರಲ್ಲಿ ಎಸ್ಟಾಬ್ಲಿಷ್ ಆಗಿರ್ಬೇಕು ವಿದ್ವಾಂಸರು, ಆ ಸಂಗೀತದವರು. ಹಾಗೆ ಇಲ್ಲಿ ಶಾಸ್ತ್ರದಲ್ಲಿ ಹೇಳಿರೋದನ್ನ ತನ್ನ ಜೀವನದಲ್ಲಿ ಅಳವಡಿಸ್ಕೊಂಡು ಅದನ್ನ ತಿಳಿದು ಬ್ರಹ್ಮನಿಷ್ಠರಾಗಿರ್ಬೇಕು. ಇದನ್ನ ನಾವು ನೋಡೋದ್ ಕಷ್ಟ, ಕಂಡು ಹಿಡಿಯೋದ್ ಕಷ್ಟ. ಶಾಸ್ತ್ರೀಯರನ್ನ ಕಂಡು ಹಿಡಿಬೋದು, ಬ್ರಹ್ಮನಿಷ್ಠರನ್ನ ಕಾಣೋದ್ ಕಷ್ಟ. ಹಾಗಾಗಿ ಮೂರನೇದು, ಅವರು ತನ್ನ ಸ್ವಂತವಾಗಿ ತನಗೆ ಏನೋ ಒಂದ್ ಬಂತು ವಿಷಯ, ಎಲ್ಲೋ ಒಂದ್ ಕಡೆ ಕೂತಿದ್ದೆ ನನಗ್ ದರ್ಶನ ಆಯ್ತು ಅನ್ನೋದಲ್ದೆ, ಅವರು ಗುರುಗಳಿಂದ ಸಂಪ್ರದಾಯದಿಂದ ಕಲ್ತಿದ್ದನ್ನ ಶಾಸ್ತ್ರೀಯವಾಗಿ ನಾನು ಅದೇ ರೀತಿ ಹೇಳ್ಕೊಡ್ತೀನಿ, ಫುಲ್ ಪ್ರೂಫ್ ಅಂತ ಹೇಳಿ ಸಂಪ್ರದಾಯವಿತ್ ಕಮ್ಯುನಿಕೇಟ್ ಮಾಡಕ್ ಬರಬೇಕು. ತನಗ್ ತಿಳಿದಿರೋದಷ್ಟೆಲ್ಲ, they should know how to communicate. ಅದು ಮೂರನೇದು. ನಾಲ್ಕನೇದು, ಕಾರುಣ್ಯ ಸಿಂಧು. ಯಾವುದೇ ಸೆಲ್ಫಿಶ್ ಇಲ್ದಲೆ ನಮ್ಮ ಅಜ್ಞಾನವನ್ನ ನೋಡಿ ಹೇಗಾರು ಮಾಡಿ ನಮ್ಮನ್ನ ಪಾರು ಮಾಡಬೇಕು ಅನ್ನುವಂತಹ ಆ ಕಂಪ್ಯಾಷನ್, ದಯೆ, ಕರುಣೆ ಇರಬೇಕು, ಅನ್ಸೆಲ್ಫಿಶ್. ಸೊ ಈ ನಾಲ್ಕನ್ನ ಮುಖ್ಯವಾಗಿ ನೋಡಿದಾಗ ಅವರು ನೀವು ಗುರು ಅಂತ ಅನ್ಕೊಳ್ಳಿ, ಜ್ಞಾನಿ ಅಂತ ಅನ್ಕೊಳ್ಳಿ, ಈಶ್ವರ ಭಗವಂತ ಅನ್ಕೊಳ್ಳಿ, ವ್ಯತ್ಯಾಸ. ಯಾಕಂದ್ರೆ ಹಲವಾರು ಜನ ನಮ್ಮ ದೇಶದಲ್ಲಿ ಜ್ಞಾನಿಗಳಿಗೆಲ್ಲ ಭಗವಾನ್ ಅಂತಾನೆ ಹೆಸರು ಕೊಡ್ತೀವಿ. ಯಾಕಂದ್ರೆ ಜ್ಞಾನಿಗೂ ಭಗವಂತನಿಗೂ ವ್ಯತ್ಯಾಸ ಅಷ್ಟೊಂದು ಕಾಣಲ್ಲ. ಅವರೂ ಕಾರುಣ್ಯ ಸಿಂಧರು, ಇವರು ಅವರೂ ಟೀಚ್ ಮಾಡಕ್ಕೆ ಬಂದಿದ್ದು, ಇವರು ಟೀಚ್ ಮಾಡಕ್ಕೆ ಬಂದಿದ್ದಾರೆ. ಹಾಗಾಗಿ ಈ ವಿಷಯಗಳನ್ನ ಮುಖ್ಯವಾಗಿ ಇಟ್ಕೊಳ್ಳೋದು ಮುಖ್ಯ. ನಾಲ್ಕು, ಶ್ರೋತ್ರಿಯ, ಬ್ರಹ್ಮನಿಷ್ಠ, ಸಂಪ್ರದಾಯವಿತ್, ಕಾರುಣ್ಯ ಸಿಂಧು, ಈ ನಾಲ್ಕನ್ನ ಇಟ್ಕೊಂಡ್ರೆ ಒಳ್ಳೇದು ಅನ್ಸುತ್ತೆ.
ನಮಸ್ತೆ ಪ್ರಮೋದ್ಜಿ.
ನಮಸ್ತೆ,
ನಾನು ಪ್ರತಿಮಾ ಉಡುಪಿ ಮಾತಾಡ್ತಾ ಇದ್ದೀನಿ.
ಹೇಳಿ.
ಆತ್ಮನ ಬಗ್ಗೆ ತಿಳ್ಕೊಳ್ಳೋದು ಅಥವಾ ಸಚ್ಚಿದಾನಂದ ಸ್ವರೂಪನ ತಿಳ್ಕೊಳ್ಳೋದು ನಮ್ಮ ಈ ಕಲಿಕೆಯ ಉದ್ದೇಶ. ಶಬ್ದ ಪ್ರಮಾಣದಿಂದ ಆ ಕಲಿಕೆಯನ್ನು ನಾವು ಪೂರ್ಣಗೊಳಿಸ್ತೀವಿ. ಈ ಅನುಭವ ಮಟ್ಟದಲ್ಲಿ ಆದಾಗ ನಮ್ಮ ದಿನನಿತ್ಯದ ದಿನಚರಿ ಹೇಗಿರ್ಬೇಕು? ಬರೀ ಸಾತ್ವಿಕ ಗುಣ ಜಾಸ್ತಿ ಬೆಳೆಸ್ಕೊಳ್ತಾ ಹೋಗ್ಬೇಕಲ್ವಾ? ಭಕ್ತಿ ಹೇಗ್ ಮಾಡ್ಬೇಕು?
ವೆರಿ ನೈಸ್, ಗೊತ್ತಾಯ್ತು. ನಾವೆಲ್ಲರೂ ಕೂಡ ಇಲ್ಲಿ ಬಂದಿರೋದು ಲರ್ನ್ Vedanta ದಲ್ಲಿ ಈ ಕೋರ್ಸ್ ಇರಬಹುದು ಅಥವಾ ಯಾವುದೇ ಕೋರ್ಸ್ ಇರಬಹುದು. ಏನು? Moksha. ಮೋಕ್ಷಕ್ಕೆ ಆತ್ಮಜ್ಞಾನ. ಆತ್ಮಜ್ಞಾನವನ್ನ ಪಡಿಲಿಕ್ಕಾಗಿ ಇಷ್ಟೆಲ್ಲ ಹರಸಾಹಸ ಮಾಡ್ತಾ ಇದೀವಿ. ಹಾಗಾದ್ರೆ ನಮ್ಮ ದಿನಚರಿಯೆ ಅಥವಾ ನಮ್ಮ ದಿನನಿತ್ಯ ಜೀವನ ಹೇಗಿರ್ಬೇಕು? ಸಿಂಪಲ್. ನೀವು IAS ಆಗಬೇಕು ಅಂತ ಇದ್ದೀರಿ, ನೀವೇ ಆಗ್ಲಿ ಅಥವಾ ನಿಮ್ಮ ಮಕ್ಕಳೇ ಆಗ್ಲಿ, IAS ಆಗಬೇಕು ಅಂದ್ರೆ ಏನ್ ಮಾಡ್ಬೇಕು, ಹೇಗಿರ್ಬೇಕು ಜೀವನ? ಚಿಕ್ಕ ವಯಸ್ಸಿನಿಂದಾನೇ ಅಭ್ಯಾಸ ಮಾಡಿರ್ಬೇಕು. ಇಲ್ಲ ಈಗ್ಲಿಂದ ಶುರು ಮಾಡ್ತಾ ಇದ್ದೀವಿ, ಪರವಾಗಿಲ್ಲ, ಎಫರ್ಟ್ಸ್ ಜಾಸ್ತಿ ಇರ್ಬೇಕು. ದಿನನಿತ್ಯ ಏನ್ ಮಾಡ್ಬೇಕು? ಫ್ರೆಂಡ್ಸ್ ಜೊತೆ ಅಡ್ಡಾಡ್ಕೊಂಡು ಕಾಫಿ ಡೇಗೋ ಅಲ್ಲಿ ಇಲ್ಲಿ ಓಡಾಡ್ಬೇಕಾ? ಇಲ್ಲ, ಹೆಚ್ಚು ಫೋಕಸ್ ಆನ್ ಸ್ಟಡೀಸ್ ಇರ್ಬೇಕು. ಸೇರೋದಾದ್ರೆ ಯಾರ ಜೊತೆ ಸೇರ್ಬೇಕು? IAS aspirants ಜೊತೆ ಸೇರ್ಬೇಕು. ಸಂವಾದಗಳನ್ನ ಯಾರ ಹತ್ರ ಮಾಡ್ಬೇಕು? IAS pass ಆಗಿರುವಂತಹ DCಗಳ ಜೊತೆ ಮಾಡಬೇಕು.
ನನ್ನ ಸುತ್ತಮುತ್ತಲಿನ ಎನ್ವೈರ್ನ್ಮೆಂಟ್ ಯಾವ ತರ ಇರಬೇಕು? ಮೋಟಿವೇಟಿಂಗ್ ಆಗಿರ್ಬೇಕು. ನನ್ನ ನಿದ್ರೆ ಆಹಾರಗಳು ಹೇಗಿರ್ಬೇಕು? ಹೆಚ್ಚು ಇರಬಾರ್ದು, ತೀರಾ ಕಡಿಮೆಯೂ ಇರಬಾರ್ದು. ಹೀಗೆ ಒಂದು IAS pass ಆಗೋದಕ್ಕೆ ನಾವು ಇಷ್ಟೆಲ್ಲ ಕ್ರಮಬದ್ಧವಾಗಿ ಜೀವನವನ್ನು ನಡೆಸ್ತೀವಿ. ಹಾಗಾದ್ರೆ ಅಧ್ಯಾತ್ಮದಲ್ಲಿ ಆತ್ಮಸಾಕ್ಷಾತ್ಕಾರ ಮಾಡಿಕೊಂಡು ಪುನರಾಗಮನವಿಲ್ಲದಂತಹ ಮೋಕ್ಷವನ್ನ ಪಡಿಬೇಕು. ಹೀಗೆ ಇರ್ಬೇಕಲ್ವೇ? ಏನಿರ್ಬೇಕು? ಮೋಟಿವೇಶನ್ ಇರ್ಬೇಕು, ಇಂಟ್ರೆಸ್ಟ್ ಇರ್ಬೇಕು. ನೀವೇ ಹೇಳಿದಾಗೆ ಸಾತ್ವಿಕ ಗುಣಗಳು, ದೈವೀ ಗುಣಗಳನ್ನ ಬೆಳೆಸ್ಕೊಳ್ಳುವಂಥದ್ದು, ಮೌಲ್ಯಗಳು ಫಸ್ಟ್. ವ್ಯಾಲ್ಯೂಸ್ಗೆ ಕಾಂಪ್ರಮೈಸ್ ಆಗೋ ಹಾಗಿಲ್ಲ. ಧರ್ಮದ ಜೀವನ ನಡೆಸದೆ ಹೋದ್ರೆ ಅಂಥವನಿಗೆ ಮೋಕ್ಷ ಕನಸಿನಲ್ಲೂ ಸಿಗೋದಿಲ್ಲ. ಬರೆದಿಟ್ಕೊಂಡ್ಬಿಡಬಹುದು. ಧರ್ಮ ಯಾಕೆಂದ್ರೆ ಮೋಕ್ಷಕ್ಕೆ, ಧರ್ಮವಿಲ್ಲದಿದ್ರೆ ಮೋಕ್ಷವಿಲ್ಲ, ಧರ್ಮ ಜೀವನ. ಹಾಗಂತ ಬರೀ ನನ್ ಧರ್ಮ ಅಂತಂದ್ರೆ ಈ ಪೂಜೆ ಇದು ಇಷ್ಟೇ ಅಲ್ಲ, ವ್ಯಾಲ್ಯೂಸ್ ನಾನು ಸತ್ಯ ಅಹಿಂಸೆ ಇಟ್ಕೋತೀನಿ ಆಗಲ್ಲ. ನಾನು ಕರ್ಮ ಮಾಡ್ಬೇಕಿದೆ. ಅದು ಮನೆಯಲ್ಲಿ ಕೆಲಸ ಇರಬಹುದು, ಆಫೀಸ್ನಲ್ಲಿ ಇರಬಹುದು. ಕರ್ಮವನ್ನ ಕರ್ಮ ಯೋಗವಾಗಿ ಮಾಡುವಂಥದ್ದು, ರಾಗ ದ್ವೇಷಗಳನ್ನ ಬಿಟ್ಟು ಕರ್ಮ ಯೋಗವನ್ನ ಮಾಡುವಂತಹ ಪ್ರಯತ್ನ ಮಾಡ್ತಾ ಈಶ್ವರಾರ್ಪಣ ಬುದ್ಧಿ, ಈಶ್ವರ ಪ್ರಸಾದ ಬುದ್ಧಿ, ಮಾಡುವುದೆಲ್ಲ ಪರಮಾತ್ಮನಿಗೆ, ಬಂದದ್ದೆಲ್ಲ ಪರಮಾತ್ಮನ ಪ್ರಸಾದ. ಈ ಭಾವವನ್ನ ಬೆಳೆಸ್ತಾ ಮೆಟೀರಿಯಲ್ಗೆ ಏನ್ ಸಿಗತ್ತೆ, ಸಂಬಳ ಬರುತ್ತೆ, ಆಹಾರ ಸಿಗತ್ತೆ, ಆದ್ರೆ ಒಂದೊಂದ್ಸರಿ ಕಮ್ಮಿ ಸಿಕ್ಬೋದು, ಒಂದೊಂದ್ಸರಿ ಜಾಸ್ತಿ ಸಿಕ್ಬೋದು. ಅದ್ರ ಬಗ್ಗೆ ನನಗಿಲ್ಲ. ಮನಸ್ಸಿನ ಒಂದು ಪ್ರಬುದ್ಧತೆ ಬೆಳೀತಾ ಇದೆಯಾ ಅನ್ನೋದನ್ನ ಕರ್ಮಯೋಗ. ಮೂರನೇದು ಸತ್ವಶುದ್ಧಿ, ಅಂದ್ರೆ ಸಾಫ್ಟನ್ ಮಾಡ್ಕೋಬೇಕು, ನಾವು ಹಾರ್ಡ್ ಇರಬಾರ್ದು. ಹಾಗಾಗಿ ಭಕ್ತಿ, ಪ್ರೀತಿ, ಪ್ರೇಮ, ನನಗಿರುವಂತಹ ಕಾಮವನ್ನ ಪ್ರೇಮವಾಗಿ ಬದಲಾಯಿಸುವಂಥದ್ದು, ನನಗಿರುವಂತಹ ಅಟ್ಯಾಚ್ಮೆಂಟ್ ನ ಡಿವಿನಿಟಿಯಾಗಿ ಬದಲಾಯಿಸುವಂಥದ್ದು, ಎಲ್ಲರಲ್ಲೂ ಪರಮಾತ್ಮನನ್ನ, ಪರಮಾತ್ಮನಲ್ಲೇ ಎಲ್ಲರನ್ನ ನೋಡುವಂತಹ ಪ್ರಯತ್ನ. ಸೊ ಈ ರೀತಿಯಲ್ಲಿ ಭಕ್ತಿಯನ್ನ, ಭಕ್ತಿಯ ನಾಮ ಜಪ ಈ ರೀತಿಯಲ್ಲಿ ಮಾಡ್ತಾ ಮಾಡ್ತಾ ಭಗವಂತನ ಭಾವದಲ್ಲಿ ಇರುವಂತದ್ದು. ಐದನೇದು ಉಪಾಸನೆ, ಮೆಡಿಟೇಷನ್, ಫೋಕಸ್, ಕಾನ್ಸಂಟ್ರೇಷನ್, ಏಕಾಗ್ರತೆ. ನಾನು ಒಂದು ವಿಷಯಕ್ಕೆ ಕೂತ್ರೆ ಆ ವಿಷಯದಲ್ಲಿ ಹೆಚ್ಚು ದೀರ್ಘಕಾಲ ಅದೇ ವಿಚಾರವನ್ನ ಮಾಡಬಲ್ಲೆ. ಆ ಒಂದು ಕಾನ್ಸಂಟ್ರೇಷನ್ ಬೆಳೆಸ್ಕೊಳ್ಳೋದಕ್ಕೆ ಏನೇನು ಮಾಡ್ತೀವೋ ಅದು. ಈ ಐದನ್ನ ಮಾಡೋದಕ್ಕೆ ಸಮಯವನ್ನ ನಾವೇ ಅಂದ್ರೆ ಮೌಲ್ಯಗಳು 24 ಗಂಟೆಗಳು ಮಾಡ್ಲೇಬೇಕಾಗಿರೋದು. ಇನ್ನು ಕರ್ಮ, ಭಕ್ತಿ, ಉಪಾಸನೆ ಇದು ಎಲ್ಲವನ್ನು ಕೂಡ ಮಾಡ್ತಾ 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 ಹೋಗುವಂಥದ್ದು. ಅದಕ್ಕೆ ಸಮಯವನ್ನ ಇಡುವಂಥದ್ದು. ಬೆಳಗ್ಗೆ ಒಂದಕ್ಕೆ ಇರ್ತೀನಿ, ಸಂಜೆ ಒಂದಕ್ಕೆ ಇರ್ತೀನಿ, ನೀವು ಹೇಗ್ ಮಾಡ್ತೀರೋ ನೀವು ನೋಡ್ಕೊಳ್ಳೋದು. ಆದ್ರೆ ಈ ನಾಲ್ಕೈದರ ಜೊತೆಗೆ ಮುಖ್ಯವಾಗಿ ಆತ್ಮಜ್ಞಾನವೇ ಆಗಬೇಕು ಅಂದಾಗ ಪ್ರತಿನಿತ್ಯ ನಾವು ಈ ಜ್ಞಾನದ ಶ್ರವಣಕ್ಕೆ, ಮನನಕ್ಕೆ, ನಿಧಿಧ್ಯಾಸನಕ್ಕೆ ಸಮಯ ಕೊಡುವಂಥದ್ದು. ಪ್ರತಿನಿತ್ಯ ನೀವು ಭಕ್ತಿಯಲ್ಲಿ 10 ಗಂಟೆ ನೀವು ಸ್ಪೆಂಡ್ ಮಾಡ್ತೀರಾ, 5 ಗಂಟೆ ಭಜನೆ ಮಾಡ್ತೀರಾ, ಮಾಡಿ, ತೊಂದರೆ ಇಲ್ಲ, ಚಿತ್ತಶುದ್ಧಿಯನ್ನ ಮಾಡ್ಕೊಳ್ಳಿ. ಆದ್ರೆ ಅರ್ಧ ಗಂಟೆ ಆದ್ರೂ 20 ನಿಮಿಷವಾದ್ರೂ ಈ ಆತ್ಮಜ್ಞಾನದ ವಿಚಾರಧಾರೆಯನ್ನ ಶ್ರವಣ ಮಾಡ್ಬೇಕು. ಯಾಕೆಂದ್ರೆ ಗುರಿ ಗೊತ್ತಿದ್ರೆ ಮಾರ್ಗದಲ್ಲಿ ನಡಿಬೋದು. ಗುರಿಯೇ ಇಲ್ಲದೆ ಮಾರ್ಗದಲ್ಲಿ ನಡೀತಾ ಇದ್ದೀನಿ, ಯಾವ ಡೈರೆಕ್ಷನ್ ಅಂತ ಗೊತ್ತಾಗುತ್ತೆ. ಹಾಗಾಗಿ ನಮ್ಮ ಜೀವನ ಧರ್ಮ, ಮೌಲ್ಯ, ಮೌಲ್ಯ, ಧರ್ಮಾಚರಣೆ, ಕರ್ಮ, ಭಕ್ತಿ, ಉಪಾಸನೆ, ಜ್ಞಾನ, ಈ 6 ವಿಚಾರಗಳನ್ನ ಹೊಂದಿಸಿಕೊಂಡು ಆಹಾರದಲ್ಲಿ, ವಿಹಾರದಲ್ಲಿ, ವಿಚಾರದಲ್ಲಿ ಹೆಚ್ಚು ಸಾತ್ವಿಕವಾಗಿ ದೈವಿ ಸಂಪತ್ತನ್ನ ಇಟ್ಕೊಂಡಿದ್ರೆ that takes us close to our goal. ಭಗವತ್ ಕೃಪೆ ಇದ್ದು ನಿಮ್ಮ ಎಫರ್ಟು ಇದ್ರೆ ಈ ಜನ್ಮದಲ್ಲೇ ಆಗತ್ತೆ. ಅದೇ ಒಂದು ಉತ್ಸಾಹದಿಂದ ಮಾಡಬೇಕು. ಅಪ್ಪಿತಪ್ಪಿ ಮಿಸ್ ಆಯ್ತು, ನೆಕ್ಸ್ಟ್ ಜನ್ಮ, ಸೊ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಈ ಮಾರ್ಗದಲ್ಲಿ ನಡೀತಾ ಇದ್ರೆ ಸ್ವಲ್ಪ ಮಪ್ಯಸ್ಯ ಧರ್ಮಸ್ಯ ತ್ರಾಯತೆ ಮಹತೋಭಯ, ಮಾಡ್ಕೊಂಡು ಹೋಗೋದು ಗ್ಯಾರಂಟಿ ಆಗತ್ತೆ.